ಎಲ್ಲರಿಗೂ ನಮಸ್ಕಾರ. ಕೆ ಎ ಎಸ್ ಪೂರ್ವಭಾವಿ ಪರೀಕ್ಷೆ ಪ್ರಿಲಿಮಿನರಿ ಎರಡು ಸಾವಿರ ಹದಿನೈದರಲ್ಲಿ ನಡೆದದ್ದು. ಪ್ರಶ್ನೆ ಪತ್ರಿಕೆ ಫಸ್ಟು ಸಾಮಾನ್ಯ ಅಧ್ಯಯನ. ಪ್ರಶ್ನೆ ನಲವತ್ತೊಂದು, ಕರ್ನಾಟಕದ ಕರಾವಳಿ ಬಯಲು ಇದು ಅಲೆ ವಿನ್ಯಾಸದ ಪ್ರದೇಶವಾಗಿದೆ. ಈ ಹೇಳಿಕೆಗೆ ಸಂಬಂಧಿಸಿದಂತೆ ಮುಂದಿನ ಯಾವುದು ಸರಿಯಾಗಿದೆ? ಆಪ್ಷನ್ ಒಂದು, ಇದು ಜ್ವಾಲಾಮುಖಿ ಚಟುವಟಿಕೆಯ ಫಲಿತಾಂಶವಾಗಿದೆ. ಎರಡನೆಯದು, ಇದು ಸವೆತ ಕ್ಷರಣ ಬಯಲಾಗಿದೆ. ಮೂರನೆಯದು, ಇದು ನಿಕ್ಷೇಪಣ ಬಯಲಾಗಿದೆ. ನಾಲ್ಕನೆಯದು, ಮೇಲಿನ ಎಲ್ಲವೂ. ಉತ್ತರ, ಇದು ಸವೆತ ಕ್ಷರಣ ಬಯಲಾಗಿದೆ. ಪ್ರಶ್ನೆ ನಲವತ್ತೆರಡು, ಜಲನಯನ ಅಭಿವೃದ್ಧಿ ಕಾರ್ಯಕ್ರಮದ ಗುರಿಯು? ಆಪ್ಷನ್ ಒಂದು, ಮಣ್ಣಿನ ಸವೆತವನ್ನು ನಿಯಂತ್ರಿಸುವುದು. ಎರಡನೆಯದು, ನೀರಿನ ಸಂರಕ್ಷಣೆ ಹಾಗೂ ಅಂತರ್ಜಲದ ನಿರ್ವಹಣೆ. ಮೂರನೆಯದು, ಗ್ರಾಮೀಣ ಪ್ರದೇಶಗಳಿಗೆ ಕುಡಿಯುವ ನೀರಿನ ಸೌಕರ್ಯ ಕಲ್ಪಿಸುವುದು. ನಾಲ್ಕನೆಯದು, ಮಳೆಗಾಲದಲ್ಲಿನ ನದಿ ಪ್ರವಾಹವನ್ನು ನಿಯಂತ್ರಿಸುವುದು. ಕೆಳಗೆ ಕೊಟ್ಟಿರುವ ಸಂಕೇತಗಳನ್ನು ಉಪಯೋಗಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸರಿಯಾದ ಉತ್ತರ ಒಂದು ಮತ್ತು ಎರಡು, ಮಣ್ಣಿನ ಸವೆತವನ್ನು ನಿಯಂತ್ರಿಸುವುದು, ನೀರಿನ ಸಂರಕ್ಷಣೆ ಹಾಗೂ ಅಂತರ್ಜಲದ ನಿರ್ವಹಣೆ. ಪ್ರಶ್ನೆ ನಲವತ್ತ್ಮೂರು, ಕರ್ನಾಟಕದ ರೈಲ್ವೆ ನಕ್ಷೆಯ ವಿಶ್ಲೇಷಣೆಯು ಏನನ್ನು ಸೂಚಿಸುತ್ತದೆ? ಆಪ್ಷನ್ ಒಂದು, ಕೊಡಗು ಜಿಲ್ಲೆಯು ರೈಲ್ವೆ ಮಾರ್ಗ ಹೊಂದಿಲ್ಲದ ಕಾರ್ ಕರ್ನಾಟಕದ ಏಕೈಕ ಜಿಲ್ಲೆಯಾಗಿದೆ. ಎರಡನೆಯದು, ಪೂರ್ವದಿಂದ ಪಶ್ಚಿಮದವರೆಗೆ ಮಲೆನಾಡನ್ನು ಹಾಯ್ದು ಹೋಗುವ ಏಕೈಕ ರೈಲ್ವೆ ಹಾದಿ ಎಂದರೆ ಹಾಸನ ಮಂಗಳೂರು. ಸರಿಯಾದ ಉತ್ತರ ಒಂದು, ಎರಡು, ಎರಡು ಸರಿಯಾಗಿವೆ. ಪ್ರಶ್ನೆ ನಲವತ್ತ್ನಾಲ್ಕು, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಸ್ಥಳ? ಆಪ್ಷನ್ ಒಂದು ಕೊಡಗು, ಎರಡನೆಯದು ಚಳ್ಳಕೆರೆ, ಮೂರನೆಯದು ಬೀದರ್, ನಾಲ್ಕನೇದು ಪುಲಿಂಗೋತ್. ಉತ್ತರ ಚಳ್ಳಕೆರೆ. ಪ್ರಶ್ನೆ ನಲವತ್ತೈದು, ಕಳಸಾ ಬಂಡೂರಿ ಜಲ ವಿವಾದವು ಡ್ಯಾಶ್ಗೆ ಸಂಬಂಧಿಸಿದೆ. ಆಪ್ಷನ್ ಒಂದು, ಭೀಮಾ ನದಿ ನದಿ ನೀರಿನ ಹಂಚಿಕೆ. ಎರಡನೆಯದು ಮಲಪ್ರಭಾ ನದಿ ನೀರಿನ ಹಂಚಿಕೆ. ಮೂರನೆಯದು ಮಾಂಡೋವಿ ನದಿ ನೀರಿನ ಹಂಚಿಕೆ. ನಾಲ್ಕನೇದು ಭದ್ರಾ ನದಿ ನೀರಿನ ಹಂಚಿಕೆ. ಉತ್ತರ ಮಾಂಡೋವಿ ನದಿ ನೀರಿನ ಹಂಚಿಕೆ. ಪ್ರಶ್ನೆ ನಲವತ್ತಾರು, ಹೊಂದಿಸಿ ಬರೆಯಿರಿ. ಆಪ್ಷನ್ ಒಂದು Kaveri K R S, Malaprabha Navilutirtha, Sharavati Gerusoppa, Ghataprabha Hidkal.
ಪ್ರಶ್ನೆ ನಲವತ್ತೇಳು, ಅವುಗಳ ಭೌಗೋಳಿಕ ವಿಸ್ತಾರದ ಆಧಾರದ ಮೇಲೆ ಈ ಮುಂದಿನ ಜಿಲ್ಲೆಗಳ ಸರಿಯಾದ ಆರೋಹಣ ಕ್ರಮ ಏನು? ಸರಿಯಾದ ಆರೋಹಣ ಕ್ರಮ: ಮೊದಲಿಗೆ ಬಿಜಾಪುರ, ಎರಡನೆಯದು ತುಮಕೂರು, ಮೂರನೆಯದು ಬೆಳಗಾವಿ, ನಾಲ್ಕನೆಯದು ಕಲಬುರಗಿ. ಪ್ರಶ್ನೆ ನಲವತ್ತೆಂಟು, ಇಂದು ಭಾರತದ ಹತ್ತಿ ಬಟ್ಟೆಗಳನ್ನು ಜಗತ್ತಿನಲ್ಲೇ ಅತಿ ಹೆಚ್ಚು ಕೊಂಡುಕೊಳ್ಳುವ ರಾಷ್ಟ್ರ ಯಾವುದು? ಆಪ್ಷನ್ ಒಂದು ಯು ಕೆ, ಎರಡನೆಯದು ಯು ಎಸ್ ಎ, ಮೂರನೇದು ಸಿ ಐ ಎಸ್, ನಾಲ್ಕನೇದು ಫ್ರಾನ್ಸ್. ಉತ್ತರ ಯು ಕೆ. ಪ್ರಶ್ನೆ ನಲವತ್ತೊಂಬತ್ತು, ಚಿರಾಪುಂಜಿ ಮತ್ತು ಮೌಸಿನ್ರಾಮ್ ಹಳ್ಳಿಗಳಲ್ಲಿ ಹೆಚ್ಚು ಮಳೆ ಬೀಳುವುದಕ್ಕೆ ಕಾರಣ? ಆಪ್ಷನ್ ಒಂದು, ಭಾರತದ ಇತರ ಯಾವುದೇ ಭಾಗಗಳಿಗಿಂತಲೂ ಈ ಹಳ್ಳಿಗಳು ಅತಿ ಹೆಚ್ಚು ಎತ್ತರದಲ್ಲಿರುವುದು. ಎರಡನೇದು, ಬಂಗಾಳ ಕೊಲ್ಲಿಗೆ ಅತಿ ಸಮೀಪದಲ್ಲಿರುವುದು. ಮೂರನೇದು, ನೈಋತ್ಯ ಮಾನ್ಸೂನ್ ಮತ್ತು ಈಶಾನ್ಯ ಮಾನ್ಸೂನ್ ಮಾರುತಗಳ ಪ್ರಭಾವ. ನಾಲ್ಕನೇದು, ಮಳೆಭರಿತ ಮಾರುತಗಳು ಖಾಸಿ ಖಾಸಿ ಬೆಟ್ಟಗಳಲ್ಲಿ ಬಂಧಿತವಾಗಿರುವುದು. ಉತ್ತರ, ಮಳೆಭರಿತ ಮಾರುತಗಳು ಖಾಸಿ ಬೆಟ್ಟಗಳಲ್ಲಿ ಬಂಧಿತವಾಗಿರುವುದು. ಪ್ರಶ್ನೆ ಐವತ್ತು, ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ಈ ಮುಂದಿನ ಯಾವ ಎರಡು ನಗರಗಳಿಗೆ ಬಸ್ ಸೇವೆ ಒದಗಿಸಲಾಗಿದೆ? ಆಪ್ಷನ್ ಎ ಅಮೃತ್ಸರ್ ಲಾಹೋರ್, ಎರಡನೆಯದು ಇಸ್ಲಾಮಾಬಾದ್ ಅಮೃತ್ಸರ್, ಮೂರನೇದು ಇಸ್ಲಾಮಾಬಾದ್ ಡೆಲ್ಲಿ, ನಾಲ್ಕನೇದು ಲಾಹೋರ್ ಡೆಲ್ಲಿ. ಉತ್ತರ ಲಾಹೋರ್ ಡೆಲ್ಲಿ. ಪ್ರಶ್ನೆ ಐವತ್ತೊಂದು, ಕರ್ನಾಟಕದಲ್ಲಿ ಇತ್ತೀಚೆಗೆ ಅನುಷ್ಠಾನಕ್ಕೆ ಬಂದ ನಮ್ಮ ಮನೆ ಗೃಹ ಯೋಜನೆಯು ಒಂದು ಡ್ಯಾಶ್ ಆಗಿದೆ. ಆಪ್ಷನ್ ಒಂದು, ನಗರ ಬಡವರ ಗೃಹ ನಿರ್ಮಾಣಕ್ಕಾಗಿ ಬಡ್ಡಿ ಸಹಾಯಧನ ಯೋಜನೆ I S H U P. ಎರಡನೇದು, ಮನೆ ರಹಿತ ಗ್ರಾಮೀಣ ಬಡವರಿಗಾಗಿ ಸಹಾಯಧನ ಯೋಜನೆ S S H L R P. ಮೂರನೇದು, ಗ್ರಾಮೀಣ ದುರ್ಬಲ ವರ್ಗಗಳಿಗಾಗಿ ಗೃಹಗಳು ಎಚ್ ಆರ್ ಡಬ್ಲ್ಯೂ ಎಸ್. ನಾಲ್ಕನೇದು, ಗ್ರಾಮೀಣ ಬಡವರಿಗೆ ಸಹಾಯಧನ ಗೃಹ ನಿರ್ಮಾಣ ಸೌಕರ್ಯ R P H S H F. ಸರಿಯಾದ ಉತ್ತರ ನಗರ ಬಡವರ ಗೃಹ ನಿರ್ಮಾಣಕ್ಕಾಗಿ ಬಡ್ಡಿ ಸಹಾಯಧನ ಯೋಜನೆ I S H U P. ಪ್ರಶ್ನೆ ಐವತ್ತೆರಡು, ಪಾವತಿಗಳ ಬಾಕಿಯಲ್ಲಿ ಚಾಲ್ತಿ ಲೆಕ್ಕವು ಇದನ್ನು ಒಳಗೊಳ್ಳುತ್ತದೆ. ಆಪ್ಷನ್ ಒಂದು, ವ್ಯಾಪಾರದ ಬಾಕಿ ಮಾತ್ರ. ಎರಡನೆಯದು, ನಿವ್ವಳ ಹೂಡಿಕೆ ಆದಾಯಗಳು ಮತ್ತು ನಿವ್ವಳ ವರ್ಗಾವಣೆಗಳು. ಮೂರನೇದು, ವ್ಯಾಪಾರ ಬಾಕಿ, ನಿವ್ವಳ ಹೂಡಿಕೆ ಆದಾಯಗಳು ಮತ್ತು ನಿವ್ವಳ ವರ್ಗಾವಣೆಗಳು. ನಾಲ್ಕನೇದು, ನಿವ್ವಳ ವರ್ಗಾವಣೆಗಳು ಮತ್ತು ವ್ಯಾಪಾರ ಬಾಕಿ. ಉತ್ತರ ವ್ಯಾಪಾರ ಬಾಕಿ, ನಿವ್ವಳ ಹೂಡಿಕೆ ಆದಾಯಗಳು ಮತ್ತು ನಿವ್ವಳ ವರ್ಗಾವಣೆಗಳು.
ಪ್ರಶ್ನೆ ಐವತ್ತ್ಮೂರು, ವಿವಿಧ ಬಳಕೆಗಾಗಿ ನೀರಿನ ಲಭ್ಯತೆ ಮತ್ತು ಅಗತ್ಯತೆಯ ನಿರ್ಧಾರಣೆ ಎರಡು ಸಾವಿರ ಮೇಲಿನ ಸ್ಥಾಯಿ ಉಪಸಮಿತಿಯ ವರದಿಯ ಪ್ರಕಾರ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಭಾರತದಲ್ಲಿ ನೀರಾವರಿಗೆ ಅಂದಾಜು ಮಾಡಲಾದ ನೀರಿನ ಬೇಡಿಕೆಯು ಡ್ಯಾಶ್ ರಷ್ಟಿರುತ್ತದೆ. ಆಪ್ಷನ್ ಒಂದು ಆರುನೂರ ಹದಿನೆಂಟು ಬಿಲಿಯನ್ ಕ್ಯೂಬಿಕ್ ಮೀಟರ್ಗಳು, ಎರಡನೇದು ಒಂಬೈನೂರ ಹತ್ತು ಬಿಲಿಯನ್ ಕ್ಯೂಬಿಕ್ ಮೀಟರ್ಗಳು, ಮೂರನೇದು ಸಾವಿರದ ಇಪ್ಪತ್ತ್ನಾಲ್ಕು ಬಿಲಿಯನ್ ಕ್ಯೂಬಿಕ್ ಮೀಟರ್ಗಳು, ನಾಲ್ಕನೇದು ಎರಡು ಸಾವಿರದ ಎಂಟುನೂರ ಐವತ್ತಾರು ಬಿಲಿಯನ್ ಕ್ಯೂಬಿಕ್ ಮೀಟರ್ಗಳು. ಉತ್ತರ ಒಂಬೈನೂರ ಹತ್ತು ಬಿಲಿಯನ್ ಕ್ಯೂಬಿಕ್ ಮೀಟರ್ಗಳು. ಪ್ರಶ್ನೆ ಐವತ್ನಾಲ್ಕು, ಭಾರತ ಸರ್ಕಾರದ ದೃಷ್ಟಿಯಲ್ಲಿ ಉನ್ನತ ಶಿಕ್ಷಣ ನೀತಿಯು ಈ ಮುಂದಿನ ಮೂರು ಇಗಳಿಂದ ಪ್ರೇರೇಪಿಸಲ್ಪಟ್ಟಿರಬೇಕು. ಆಪ್ಷನ್ ಒಂದು ಶಿಕ್ಷಣ, ಹಿರಿಮೆ ಹಾಗೂ ಆರ್ಥಿಕತೆ, ಎರಡನೇದು ವಿಸ್ತರಣೆ, ಸಮತೆ ಮತ್ತು ಹಿರಿಮೆ, ಮೂರನೇದು ಸಮಾನತೆ, ಸಬಲತೆ ಮತ್ತು ವಿಸ್ತರಣೆ, ನಾಲ್ಕನೇದು ಪ್ರೋತ್ಸಾಹ, ಪರಿಣಾಮಕಾರಿತ್ವ ಮತ್ತು ಸಾಮರ್ಥ್ಯ. ಉತ್ತರ ವಿಸ್ತರಣೆ, ಸಮತೆ ಮತ್ತು ಹಿರಿಮೆ. ಪ್ರಶ್ನೆ ಐವತ್ತೈದು, ತೃತೀಯ ಪಂಚವಾರ್ಷಿಕ ಯೋಜನಾ ಅವಧಿಯಲ್ಲಿ ಎಂದರೆ ಹತ್ತೊಂಬತ್ತು ನೂರ ಅರವತ್ತೊಂದರಿಂದ ಅರವತ್ತೆರಡರಿಂದ ಅರವತ್ತೆರಡು ರಿಂದ ಹತ್ತೊಂಬತ್ತು ನೂರ ಅರವತ್ತೈದು ಹತ್ತೊಂಬತ್ತು ನೂರ ಅರವತ್ತಾರರ ಅವಧಿಯಲ್ಲಿ ಆಮದುಗಳ ಏರಿಕೆಗೆ ಕಾರಣ. ಆಪ್ಷನ್ ಒಂದು ತ್ವರಿತ ಕೈಗಾರೀಕರಣವು ಹೆಚ್ಚಿನ ಸಂಖ್ಯೆಯ ಯಂತ್ರೋಪಕರಣಗಳು, ಸಾಧನ ಸಾಮಗ್ರಿಗಳು, ಕೈಗಾರಿಕಾ ಕಚ್ಚಾ ಸರಕುಗಳು ಇತ್ಯಾದಿಗಳನ್ನು ಆಮದು ಮಾಡಿಕೊಳ್ಳಲು ಅಗತ್ಯಪಡಿಸಿತು. ಎರಡನೆಯದು ಚೀನಾ ಮತ್ತು ಪಾಕಿಸ್ತಾನ ದಾಳಿಯ ನಂತರ ರಕ್ಷಣಾ ಅಗತ್ಯತೆಗಳು ಹೆಚ್ಚಾದವು. ಮೂರನೇದು ಹತ್ತೊಂಬತ್ತು ನೂರ ಅರವತ್ತೈದರಿಂದ ಅರವತ್ತಾರರಲ್ಲಿನ ವ್ಯಾಪಕ ಬೆಳೆ ವೈಫಲ್ಯವು ದೊಡ್ಡ ಪ್ರಮಾಣದ ಆಹಾರ ಧಾನ್ಯಗಳನ್ನು ಆಮದು ಮಾಡಿಕೊಳ್ಳಲು ಕಾರಣವಾಯಿತು. ನಾಲ್ಕನೇದು ಆಮದುಗಳು ಹಣದುಬ್ಬರ ನಿವಾರಕವಾಗಿವೆ, ಏಕೆಂದರೆ ಅವು ಗ್ರಾಹಕ ಸರಕುಗಳ ಕೊರತೆಯನ್ನು ಕಡಿಮೆ ಮಾಡುತ್ತವೆ. ಸರಿಯಾದ ಉತ್ತರ ಒಂದು, ಎರಡು, ಮೂರು ಸರಿಯಾಗಿವೆ. ಪ್ರಶ್ನೆ ಐವತ್ತಾರು, ಹೆಚ್ಚಿನ ತಲಾ ಆದಾಯವು ಕ್ಷೇತ್ರದಲ್ಲಿ ತೊಡಗಿರುವ ಸಕ್ರಿಯ ಜನಸಂಖ್ಯೆಯೊಂದಿಗೆ ಪರಸ್ಪರ ಪ್ರತಿಲೋಮ ಅನ್ಯೋನ್ಯತೆಯನ್ನು ಹೊಂದಿದೆ. ಆಪ್ಷನ್ ಒಂದು ಕೃಷಿ, ಎರಡನೆಯದು ಕೈಗಾರಿಕೆ, ಮೂರನೇದು ಸೇವೆಗಳು, ನಾಲ್ಕನೇದು ವಿದೇಶಿ ವ್ಯಾಪಾರ. ಉತ್ತರ ಕೃಷಿ. ಪ್ರಶ್ನೆ ಐವತ್ತೇಳು, ಭಾರತದ ಎನ್ ಡಿ ಪಿಯು ಎನ್ ಎನ್ ಪಿಗಿಂತಲೂ ಹೆಚ್ಚಾದಲ್ಲಿ ಅದು ಏನನ್ನು ಸೂಚಿಸುತ್ತದೆ? ಆಪ್ಷನ್ ಒಂದು, ಖಾಸಗಿ ವಲಯದಲ್ಲಿ ಉತ್ಪಾದನೆಯ ಮಟ್ಟವು ಹೆಚ್ಚಾಗಿದೆ. ಎರಡನೆಯದು, ಸಾರ್ವಜನಿಕ ವಲಯದಲ್ಲಿ ಉತ್ಪಾದನೆಯ ಮಟ್ಟವು ಹೆಚ್ಚಾಗಿದೆ. ಮೂರನೇದು, ವಿದೇಶದಿಂದ ನಿವ್ವಳ ಗಳಿಕೆಗಳು ಧನಾತ್ಮಕವಾಗಿವೆ. ನಾಲ್ಕನೇದು, ವಿದೇಶದಿಂದ ನಿವ್ವಳ ಗಳಿಕೆಗಳು ಋಣಾತ್ಮಕವಾಗಿವೆ. ಉತ್ತರ, ವಿದೇಶದಿಂದ ನಿವ್ವಳ ಗಳಿಕೆಗಳು ಋಣಾತ್ಮಕವಾಗಿವೆ. ಪ್ರಶ್ನೆ ಐವತ್ತೆಂಟು, ದೇಶದಲ್ಲಿನ ಜನನ ದರವನ್ನು ಮಾಪನ ಮಾಡುವುದು ಹೇಗೆ? ಆಪ್ಷನ್ ಒಂದು, ದೇಶದಲ್ಲಿ ಜನಿಸುವ ಮಕ್ಕಳ ಸಂಖ್ಯೆ. ಎರಡನೆಯದು, ದೇಶದಲ್ಲಿನ ಒಟ್ಟು ಮಹಿಳೆಯರ ಶೇಕಡ ಸಂಖ್ಯೆಗೆ ಜನಿಸುವ ಮಕ್ಕಳ ಸಂಖ್ಯೆ. ಮೂರನೇದು, ಪ್ರತಿ ಸಾವಿರ ಅರ್ಹ ದಂಪತಿಗಳಿಗೆ ಜನಿಸುವ ಮಕ್ಕಳ ಸಂಖ್ಯೆ. ನಾಲ್ಕನೇದು, ದೇಶದ ಪ್ರತಿ ಸಾವಿರ ಜನಸಂಖ್ಯೆಗೆ ಜನಿಸುವ ಮಕ್ಕಳ ಸಂಖ್ಯೆ. ಉತ್ತರ, ದೇಶದ ಪ್ರತಿ ಸಾವಿರ ಜನಸಂಖ್ಯೆಗೆ ಜನಿಸುವ ಮಕ್ಕಳ ಸಂಖ್ಯೆ. ಪ್ರಶ್ನೆ ಐವತ್ತೊಂಬತ್ತು, ಭಾರತದಲ್ಲಿ ಭೂ ಹಿಡುವಳಿಯ ಪುನರ್ ವಿಭಾಗಿಸುವಿಕೆ ಹಾಗೂ ತುಂಡು ತುಂಡಾದ ಭೂಮಿಯು ಹಲವಾರು ಕಾರಣಗಳಿಗೆ ಗಂಭೀರವಾದ ವಿಷಯವಾಗುತ್ತದೆ. ಆಪ್ಷನ್ ಒಂದು, ಭೂಮಿಯ ಮೇಲೆ ಜನಸಂಖ್ಯೆಯ ಒತ್ತಡ. ಎರಡನೆಯದು, ಪಿತ್ರಾರ್ಜಿತ ಹಾಗೂ ಉತ್ತರಾಧಿಕಾರದ ಕಾಯ್ದೆ. ಮೂರನೆಯದು, ಅವಿಭಕ್ತ ಕುಟುಂಬ ವ್ಯವಸ್ಥೆಯ ವಿಭಜನೆ. ನಾಲ್ಕನೆಯದು, ಸಣ್ಣ ಹಾಗೂ ಅತಿ ಸಣ್ಣ ರೈತರ ಸಾಲ ಬೆಳೆಯುವಿಕೆ. ಸರಿಯಾದ ಉತ್ತರ ನಾಲ್ಕು ಸರಿಯಾಗಿವೆ. ಪ್ರಶ್ನೆ ಅರವತ್ತು, ಆದಾಯ ಅಸಮಾನತೆ ವಿಷಮತೆಗಳನ್ನು ತಗ್ಗಿಸುವಲ್ಲಿ ಯಾವ ರೀತಿಯ ತೆರಿಗೆಗಳು ನೆರವಾಗುತ್ತವೆ? ಆಪ್ಷನ್ ಒಂದು, ತಟಸ್ಥ ತೆರಿಗೆಗಳು. ಎರಡನೇದು, ಪ್ರಮಾಣಾತ್ಮಕ ದಾಮಾಂಶ ತೆರಿಗೆಗಳು. ಮೂರನೇದು, ಮುಂಚಲನೆ ತೆರಿಗೆಗಳು. ನಾಲ್ಕನೇದು, ಹಿಂಚಲನೆ ತೆರಿಗೆಗಳು. ಉತ್ತರ, ಮುಂಚಲನೆ ತೆರಿಗೆಗಳು. ಪ್ರಶ್ನೆ ಅರವತ್ತೊಂದು, ವಿಭಾಗೀಯ ಸಂಚಿತ ಒಟ್ಟುಗೂಡಿಸಿದ ಅನುಭೋಗ ವಂಚಿತ ಸೂಚ್ಯಂಕ ಸಿ ಡಿ ಐ ಆಧಾರದ ಮೇಲೆ ಪ್ರಾದೇಶಿಕ ಅಸಮತೋಲನ ಹೋಗಲಾಡಿಸಲಿರುವ ಹೈ ಪವರ್ ಸಮಿತಿ H P C F R R one ಎರಡು ಸಾವಿರದ ಒಂದು ಯು ಅಭಿವೃದ್ಧಿ ಸಮ ಅಸಮತೋಲನ ಕಡಿಮೆ ಮಾಡಲು ಹೆಚ್ಚಿನ ಹಣಕಾಸು ಸಂಪನ್ಮೂಲಗಳ ಪ್ರಾದೇಶಿಕ ಹಂಚಿಕೆ ಈ ಕೆಳಗಿನಂತೆ ಆಗಬೇಕೆಂದು ಶಿಫಾರಸು ಮಾಡಿತು. ಆಪ್ಷನ್ ಒಂದು, ಗುಲ್ಬರ್ಗಾ ವಿಭಾಗ ಇಪ್ಪತ್ತು ಪರ್ಸೆಂಟ್ ಪ್ಲಸ್ ಬೆಳಗಾವಿ ವಿಭಾಗ ಈಜ್ವಲ್ ಟು ನಲವತ್ತು ಪರ್ಸೆಂಟ್ ಈಜ್ವಲ್ ಟು ಅರವತ್ತು ಪರ್ಸೆಂಟ್ ಉತ್ತರ ಕರ್ನಾಟಕ ಪ್ರದೇಶಕ್ಕೆ ಹಾಗೂ ಬೆಂಗಳೂರು ವಿಭಾಗ ಈಜ್ವಲ್ ಟು ಹದಿನೈದು ಪರ್ಸೆಂಟ್ ಪ್ಲಸ್ ಮೈಸೂರು ವಿಭಾಗ ಇಪ್ಪತ್ತೈದು ಪರ್ಸೆಂಟ್ ಈಜ್ವಲ್ ಟು ನಲವತ್ತು ಪರ್ಸೆಂಟ್ ದಕ್ಷಿಣ ಕರ್ನಾಟಕ ಪ್ರದೇಶ. ಎರಡನೇದು, ಕಲಬುರಗಿ ವಿಭಾಗ ಈಕ್ವಲ್ ಟು ನಲವತ್ತು ಪರ್ಸೆಂಟ್ ಪ್ಲಸ್ ಬೆಳಗಾವಿ ವಿಭಾಗ ಈಕ್ವಲ್ ಟು ಇಪ್ಪತ್ತು ಪರ್ಸೆಂಟ್ ಈಕ್ವಲ್ ಟು ಅರವತ್ತು ಪರ್ಸೆಂಟ್ ಉತ್ತರ ಕರ್ನಾಟಕ ಪ್ರದೇಶಕ್ಕೆ ಹಾಗೂ ಬೆಂಗಳೂರು ವಿಭಾಗ ಈಕ್ವಲ್ ಟು ಇಪ್ಪತ್ತೈದು ಪರ್ಸೆಂಟ್ ಪ್ಲಸ್ ಮೈಸೂರು ವಿಭಾಗ ಹದಿನೈದು ಪರ್ಸೆಂಟ್ ಈಕ್ವಲ್ ಟು ನಲವತ್ತು ಪರ್ಸೆಂಟ್ ದಕ್ಷಿಣ ಕರ್ನಾಟಕ ಪ್ರದೇಶಕ್ಕೆ. ಪ್ರಶ್ನೆ ಆಪ್ಷನ್ ಮೂರು, ಗುಲ್ಬರ್ಗ ವಿಭಾಗ ಈಕ್ವಲ್ ಟು ಇಪ್ಪತ್ತೈದು ಪರ್ಸೆಂಟ್ ಪ್ಲಸ್ ಬೆಳಗಾವಿ ವಿಭಾಗ ಈಕ್ವಲ್ ಟು ಹದಿನೈದು ಪರ್ಸೆಂಟ್ ಈಕ್ವಲ್ ಟು ನಲವತ್ತು ಪರ್ಸೆಂಟ್ ಉತ್ತರ ಕರ್ನಾಟಕ ಪ್ರದೇಶಕ್ಕೆ ಹಾಗೂ ಬೆಂಗಳೂರು ವಿಭಾಗ ಈಕ್ವಲ್ ಟು ನಲವತ್ತು ಪರ್ಸೆಂಟ್ ಪ್ಲಸ್ ಮೈಸೂರು ವಿಭಾಗ ಇಪ್ಪತ್ತು ಪರ್ಸೆಂಟ್ ಈಕ್ವಲ್ ಟು ಅರವತ್ತು ಪರ್ಸೆಂಟ್ ದಕ್ಷಿಣ ಕರ್ನಾಟಕ ಪ್ರದೇಶಕ್ಕೆ. ನಾಲ್ಕನೆಯದು, ಕಲಬುರಗಿ ವಿಭಾಗ ಈಕ್ವಲ್ ಟು ಹದಿನೈದು ಪರ್ಸೆಂಟ್ ಪ್ಲಸ್ ಬೆಳಗಾವಿ ವಿಭಾಗ ಈಕ್ವಲ್ ಟು ಇಪ್ಪತ್ತೈದು ಪರ್ಸೆಂಟ್ ಈಕ್ವಲ್ ಟು ನಲವತ್ತು ಪರ್ಸೆಂಟ್ ಕರ್ನಾಟಕ ಉತ್ತರ ಕರ್ನಾಟಕ ಪ್ರದೇಶಕ್ಕೆ ಹಾಗೂ ಬೆಂಗಳೂರು ವಿಭಾಗ ಈಕ್ವಲ್ ಟು ಇಪ್ಪತ್ತು ಪರ್ಸೆಂಟ್ ಪ್ಲಸ್ ಮೈಸೂರು ವಿಭಾಗ ನಲವತ್ತು ಪರ್ಸೆಂಟ್ ಈಕ್ವಲ್ ಟು ಅರವತ್ತು ಪರ್ಸೆಂಟ್ ದಕ್ಷಿಣ ಕರ್ನಾಟಕ ಪ್ರದೇಶಕ್ಕೆ. ಸರಿಯಾದ ಉತ್ತರ ಕಲಬುರಗಿ ವಿಭಾಗ ಈಕ್ವಲ್ ಟು ನಲವತ್ತು ಪರ್ಸೆಂಟ್ ಪ್ಲಸ್ ಬೆಳಗಾವಿ ವಿಭಾಗ ಈಕ್ವಲ್ ಟು ಇಪ್ಪತ್ತು ಪರ್ಸೆಂಟ್ ಈಕ್ವಲ್ ಟು ಅರವತ್ತು ಪರ್ಸೆಂಟ್ ಉತ್ತರ ಕರ್ನಾಟಕ ಪ್ರದೇಶಕ್ಕೆ ಹಾಗೂ ಬೆಂಗಳೂರು ವಿಭಾಗ ಈಕ್ವಲ್ ಟು ಇಪ್ಪತ್ತೈದು ಪರ್ಸೆಂಟ್ ಪ್ಲಸ್ ಮೈಸೂರು ವಿಭಾಗ ಹದಿನೈದು ಪರ್ಸೆಂಟ್ ಈಕ್ವಲ್ ಟು ನಲವತ್ತು ಪರ್ಸೆಂಟ್ ದಕ್ಷಿಣ ಕರ್ನಾಟಕ ಪ್ರದೇಶಕ್ಕೆ. ಪ್ರಶ್ನೆ ಅರವತ್ತೆರಡು, ಎಲ್ಲ ಆದರೆ ಐದು ಉತ್ಪನ್ನಗಳು ಹೊರತುಪಡಿಸಿ ಉದ್ದಿಮೆಯ ಪರವಾನಗಿಯ ಅಗತ್ಯತೆಯನ್ನು ಉದ್ದಿಮೆ ನೀತಿ ಹತ್ತೊಂಬತ್ತು ನೂರ ತೊಂಬತ್ತೊಂದು ರದ್ದುಪಡಿಸಲಾಯಿತು. ಅವು ಹೀಗಿವೆ. ಆಪ್ಷನ್ ಒಂದು, ಆಲ್ಕೋಹಾಲ್, ಸಿಗರೇಟ್ಗಳು, ಅಪಾಯಕಾರಿ ರಾಸಾಯನಿಕ ವಸ್ತುಗಳು, ಉದ್ದಿಮೆಯ ಸ್ಫೋಟಕಗಳು, ಎಲೆಕ್ಟ್ರಾನಿಕ್ ವಾಯುಮಾರ್ಗದ ಮತ್ತು ರಕ್ಷಣೆಯ ಸಲಕರಣೆಗಳು, ಎಲ್ಲ ತರಹದ ಮತ್ತು ಕೃಷಿ ಉತ್ಪನ್ನಗಳು. ಎರಡನೆಯದು, ಆಲ್ಕೋಹಾಲ್, ಸಿಗರೇಟ್ಗಳು, ಅಪಾಯಕಾರಿ ರಾಸಾಯನಿಕ ವಸ್ತುಗಳು, ಉದ್ದಿಮೆಯ ಸ್ಫೋಟಕಗಳು, ಎಲೆಕ್ಟ್ರಾನಿಕ್ ವಾಯುಮಾರ್ಗದ ಮತ್ತು ರಕ್ಷಣೆಯ ಸಲಕರಣೆಗಳು, ಎಲ್ಲ ತರಹದ. ಮೂರನೆಯದು, ಆಲ್ಕೋಹಾಲ್, ಸಿಗರೇಟ್ಗಳು, ಅಪಾಯಕಾರಿ ರಾಸಾಯನಿಕ ವಸ್ತುಗಳು, ಉದ್ದಿಮೆಯ ಸ್ಫೋಟಕಗಳು ಮತ್ತು ರಕ್ಷಣೆಯ ಸಲಕರಣೆಗಳು. ನಾಲ್ಕನೇದು, ಸಿಗರೇಟುಗಳು, ಅಪಾಯಕಾರಿ ರಾಸಾಯನಿಕ ವಸ್ತುಗಳು, ಉದ್ದಿಮೆಯ ಸ್ಫೋಟಕಗಳು, ಎಲೆಕ್ಟ್ರಾನಿಕ್ ವಾಯುಮಾರ್ಗದ ಮತ್ತು ರಕ್ಷಣೆಯ ಸಲಕರಣೆಗಳು. ಸರಿಯಾದ ಉತ್ತರ ಆಲ್ಕೋಹಾಲ್, ಸಿಗರೇಟುಗಳು, ಅಪಾಯಕಾರಿ ರಾಸಾಯನಿಕ ವಸ್ತುಗಳು, ಉದ್ದಿಮೆಯ ಸ್ಫೋಟಕಗಳು, ಎಲೆಕ್ಟ್ರಾನಿಕ್ ವಾಯುಮಾರ್ಗದ ಮತ್ತು ರಕ್ಷಣೆಯ ಸಲಕರಣೆಗಳು, ಎಲ್ಲ ತರಹವು.
ಪ್ರಶ್ನೆ ಅರವತ್ತ್ಮೂರು, ಈ ಕೆಳಕಂಡ ಯಾವ ರಾಷ್ಟ್ರದ ಶೃಂಗಸಭೆಯಲ್ಲಿ ಬ್ರಿಕ್ಸ್ ಅಭಿವೃದ್ಧಿ ಬ್ಯಾಂಕನ್ನು ಪ್ರಾರಂಭಿಸಲಾಯಿತು? ಆಪ್ಷನ್ ಒಂದು ರಷ್ಯಾ, ಎರಡನೆಯದು ದಕ್ಷಿಣ ಆಫ್ರಿಕಾ, ಮೂರನೇದು ಚೀನಾ, ನಾಲ್ಕನೇದು ಬ್ರೆಜಿಲ್. ಉತ್ತರ ಬ್ರೆಜಿಲ್. ಪ್ರಶ್ನೆ ಅರವತ್ತ್ನಾಲ್ಕು, ಈ ಮುಂದಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಬಡತನದ ಬಡತನದ ಸೇನ್ ಮಾಪನ ಮಾಪಕವು ಒಂದು ಸಮಾಜದಲ್ಲಿನ ಸಂಪತ್ತಿನ ವಿತರಣೆಗಿಂತಲೂ ನಿಜವಾಗಿ ಕಲ್ಯಾಣದ ಹಂಚಿಕೆಯನ್ನು ಅಳತೆ ಮಾಡುತ್ತದೆಂದು ಹೇಳಲಾಗುತ್ತದೆ. ಏಕೆಂದರೆ ಆಪ್ಷನ್ ಒಂದು, ಅದು ಬಡತನವನ್ನು ಕನಿಷ್ಠ ಮಟ್ಟದ ಜೀವನ ನಿರ್ವಹಣೆ ಅಂಶಗಳಲ್ಲಿ ಗುರುತಿಸುತ್ತದೆ. ಎರಡನೆಯದು, ಅದು ಒಂದು ಕುಟುಂಬದ ಶಕ್ತಿ ಅಗತ್ಯತೆಗಳನ್ನು ಅಳತೆ ಮಾಡುತ್ತದೆ. ಮೂರನೆಯದು, ಅದು ಯೋ ಯೋಗಕ್ಷೇಮದ ಒಂದು ಸಾರ್ವತ್ರಿಕ ಮಾನಕವನ್ನು ಗೊತ್ತುಪಡಿಸುತ್ತದೆ. ನಾಲ್ಕನೇದು, ಬಡತನದ ರೇಖೆಗಿಂತ ಕೆಳಗಿನ ಪ್ರತಿಯೊಬ್ಬ ವ್ಯಕ್ತಿಯ ಆದಾಯದ ಕೊರತೆಯನ್ನು ಅಳತೆ ಮಾಡಲು ಕೋರುತ್ತದೆ. ಉತ್ತರ, ಬಡತನದ ರೇಖೆಗಿಂತ ಕೆಳಗಿನ ಪ್ರತಿಯೊಬ್ಬ ವ್ಯಕ್ತಿಯ ಆದಾಯದ ಕೊರತೆಯನ್ನು ಅಳತೆ ಮಾಡಲು ಕೋರುತ್ತದೆ. ಪ್ರಶ್ನೆ ಅರವತ್ತೈದು, ಡೀಸೆಲ್ ಮತ್ತು ಅಡಿಗೆ ಇಂಧನದ ಬೆಲೆ ನಿಗದಿ ಮಾಡುವ ವಿಧಾನ ಕ್ರಮವನ್ನು ಸಲಹೆ ಮಾಡಲು ಯಾವ ಸಮಿತಿಯನ್ನು ರಚಿಸಲಾಯಿತು? ಆಪ್ಷನ್ ಒಂದು ಕಿರೀಟ್ ಪಾರಿಖ್ ಸಮಿತಿ, ಎರಡನೆಯದು ಹನುಮಂತರಾವ್ ಸಮಿತಿ, ಮೂರನೇದು ನರೇಶ್ ಚಂದ್ರ ಸಮಿತಿ, ನಾಲ್ಕನೇದು ಅತ್ರೇಯ ಸಮಿತಿ. ಉತ್ತರ ಕಿರೀಟ್ ಪಾರಿಖ್ ಸಮಿತಿ. ಪ್ರಶ್ನೆ ಅರವತ್ತಾರು, ಭಾರತವು ಎರಡು ಸಾವಿರ ಹದಿನಾಲ್ಕರ ಏಸಿಯನ್ನೊಂದಿಗೆ ಸಹಿ ಮಾಡಿದ ಎಫ್ ಟಿ ಎಯು ಈ ಮುಂದಿನ ಕ್ಷೇತ್ರಗಳಲ್ಲಿ ಮಾನವ ಶಕ್ತಿ ಮತ್ತು ಹೂಡಿಕೆಗಳ ಚಲನೆಗೆ ಅವಕಾಶ ಮಾಡಿಕೊಡುತ್ತದೆ. ಆಪ್ಷನ್ ಒಂದು ಹಣಕಾಸು, ಎರಡನೆಯದು ನಾಗರಿಕ ಆಕಾಶಯಾನ, ಮೂರನೇದು ಆರೋಗ್ಯ, ನಾಲ್ಕನೇದು ಮಾಹಿತಿ ತಂತ್ರಜ್ಞಾನ. ಸರಿಯಾದ ಉತ್ತರ ಹಣಕಾಸು, ಆರೋಗ್ಯ, ಮಾಹಿತಿ ತಂತ್ರಜ್ಞಾನ. ಪ್ರಶ್ನೆ ಅರವತ್ತೇಳು, ಈ ಮುಂದಿನ ಯಾವ ಎರಡು ದೇಶಗಳು ಎರಡು ಸಾವಿರ ಮೂರು ಎರಡು ಸಾವಿರ ನಾಲ್ಕರಲ್ಲಿ B I M S T E ಸಿಯನ್ನು ಸೇರಿದವು? ಆಪ್ಷನ್ ಒಂದು ಬಾಂಗ್ಲಾದೇಶ ಮತ್ತು ಮಾಲ್ಡೀವ್ಸ್, ಎರಡನೇದು ಮಾಲ್ಡೀವ್ಸ್ ಮತ್ತು ಭೂತಾನ್, ಮೂರನೇದು ಚೀನಾ ಮತ್ತು ನೇಪಾಳ್, ನಾಲ್ಕನೇದು ನೇಪಾಳ್ ಮತ್ತು ಭೂತಾನ್. ಉತ್ತರ ನೇಪಾಳ್ ಮತ್ತು ಭೂತಾನ್. ಪ್ರಶ್ನೆ ಅರವತ್ತೆಂಟು, ಬಹುಪಕ್ಷೀಯ ವ್ಯಾಪಾರ ಸಂಧಾನಗಳ ಯಾವ ಸಮ್ಮೇಳನದಲ್ಲಿ ಸೇವೆಗಳು ಮತ್ತು ಕೃಷಿಯನ್ನು ಪ್ರಥಮ ಬಾರಿಗೆ ಸೇರ್ಪಡೆ ಮಾಡಲಾಯಿತು? ಆಪ್ಷನ್ ಒಂದು ದೋಹಾ ಸಮ್ಮೇಳನ, ಎರಡನೇದು ಉರುಗ್ವೆ ಸಮ್ಮೇಳನ, ಮೂರನೇದು ಬಾಲಿ ಸಮ್ಮೇಳನ, ನಾಲ್ಕನೇದು ಸಿಯಾಟಲ್ ಸಮ್ಮೇಳನ. ಉತ್ತರ ಉರುಗ್ವೆ ಸಮ್ಮೇಳನ.
ಪ್ರಶ್ನೆ ಅರವತ್ತೊಂಬತ್ತು, ಮುಂದಿನ ಯಾವ ವಿದೇಶಿ ವ್ಯಾಪಾರ ನೀತಿಗಳಲ್ಲಿ ರಫ್ತು ಉತ್ತೇಜಕ ಮೂಲ ಸರಕುಗಳನ್ನು ಇ ಪಿ ಸಿ ಜಿ ಪರಿಚಯಿಸಲಾಯಿತು? ಆಪ್ಷನ್ ಒಂದು, ವಿದೇಶಿ ವ್ಯಾಪಾರ ನೀತಿ ಎರಡು ಸಾವಿರ ಹದಿನಾಲ್ಕು ಹತ್ತೊಂಬತ್ತು. ಎರಡನೇದು ವಿದೇಶಿ ವ್ಯಾಪಾರ ನೀತಿ ಎರಡು ಸಾವಿರ ನಾಲ್ಕರಿಂದ ಒಂಬತ್ತು. ಮೂರನೇದು ವಿದೇಶಿ ವ್ಯಾಪಾರ ನೀತಿ ಎರಡು ಸಾವಿರ ಒಂಬತ್ತರಿಂದ ಹದಿನಾಲ್ಕು. ನಾಲ್ಕನೇದು ವಿದೇಶಿ ವ್ಯಾಪಾರ ನೀತಿ ಎರಡು ಸಾವಿರ ಎಂಟರಿಂದ ಒಂಬತ್ತು. ಉತ್ತರ ವಿದೇಶಿ ವ್ಯಾಪಾರ ನೀತಿ ಎರಡು ಸಾವಿರ ನಾಲ್ಕರಿಂದ ಒಂಬತ್ತು. ಪ್ರಶ್ನೆ ಎಪ್ಪತ್ತು, ಏಪ್ರಿಲ್ ಎರಡು ಸಾವಿರದಿಂದ ಮಾರ್ಚ್ ಎರಡು ಸಾವಿರ ಹದಿನಾಲ್ಕರ ಅವಧಿಯಲ್ಲಿನ ಸಂಚಿತ ಎಫ್ ಡಿ ಐ ಈಕ್ವಿಟಿ ಒಳಹರಿವುಗಳ ಶೇಕಡಾ ಪ್ರಮಾಣ ಪ್ರಮಾಣದ ಸಂಬಂಧದಲ್ಲಿ ಭಾರತೀಯ ಸೇವಾ ವಲಯದಲ್ಲಿ ಎಫ್ ಡಿ ಐ ಪಾಲು ಎಷ್ಟಿದೆ? ಆಪ್ಷನ್ ಒಂದು ಶೇಕಡ ನಲವತ್ತೈದು, ಎರಡನೆಯದು ಶೇಕಡ ಐವತ್ನಾಲ್ಕು, ಮೂರನೇದು ಶೇಕಡ ಅರವತ್ತೈದು, ನಾಲ್ಕನೇದು ಶೇಕಡ ಐವತ್ತೇಳು. ಉತ್ತರ ಶೇಕಡ ನಲವತ್ತೈದು. ಪ್ರಶ್ನೆ ಎಪ್ಪತ್ತೊಂದು, ವಿಭಿನ್ನ ದೇಶಗಳ ನಡುವಿನ ಆರ್ಥಿಕ ಸಮಗ್ರತೆಯ ಪ್ರಕ್ರಿಯೆಯಲ್ಲಿ ಈ ಮುಂದಿನ ಯಾವುದು ಸರಿಯಾದ ಶ್ರೇಣಿಯ ಕ್ರಮವಾಗಿದೆ? ಆಪ್ಷನ್ ಒಂದು ಸಾಮಾನ್ಯ ಮಾರುಕಟ್ಟೆ, ಮುಕ್ತ ವ್ಯಾಪಾರ ಪ್ರದೇಶ, ಸುಂಕ ಒಕ್ಕೂಟ, ಕಸ್ಟಮ್ ಯೂನಿಯನ್, ಆರ್ಥಿಕ ಒಕ್ಕೂಟ. ಎರಡನೇದು ಮುಕ್ತ ವ್ಯಾಪಾರ ಪ್ರದೇಶ, ಸುಂಕದ ಒಕ್ಕೂಟ, ಸಾಮಾನ್ಯ ಮಾರುಕಟ್ಟೆ, ಆರ್ಥಿಕ ಒಕ್ಕೂಟ. ಮೂರನೇದು ಮುಕ್ತ ವ್ಯಾಪಾರ ಪ್ರದೇಶ, ಸಾಮಾನ್ಯ ಮಾರುಕಟ್ಟೆ, ಸುಂಕ ಸುಂಕ ಒಕ್ಕೂಟ, ಆರ್ಥಿಕ ಒಕ್ಕೂಟ. ನಾಲ್ಕನೇದು ಸಾಮಾನ್ಯ ಮಾರುಕಟ್ಟೆ, ಮುಕ್ತ ವ್ಯಾಪಾರ ಪ್ರದೇಶ, ಆರ್ಥಿಕ ಒಕ್ಕೂಟ, ಸುಂಕ ಒಕ್ಕೂಟ. ಉತ್ತರ ಮುಕ್ತ ವ್ಯಾಪಾರ ಪ್ರದೇಶ, ಸುಂಕದ ಒಕ್ಕೂಟ, ಸಾಮಾನ್ಯ ಮಾರುಕಟ್ಟೆ, ಆರ್ಥಿಕ ಒಕ್ಕೂಟ. ಪ್ರಶ್ನೆ ಎಪ್ಪತ್ತೆರಡು, ಈ ಮುಂದಿನ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಪರ್ಯಾಲೋಚಿಸಿ. ಆಪ್ಷನ್ ಒಂದು ದುಡಿಮೆ ಕಾರ್ಯಕ್ರಮಕ್ಕಾಗಿ ಆಹಾರ, ಎರಡನೆಯದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಮೂರನೆಯದು ಟ್ರೈಸಮ್, ನಾಲ್ಕನೆಯದು I R D P. ಸರ್ಕಾರವು ಈ ಕಾರ್ಯಕ್ರಮಗಳನ್ನು ಆರಂಭಿಸಿದ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ. ಮೊದಲಿಗೆ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಎರಡನೆಯದು ದುಡಿಮೆ ಕಾರ್ಯಕ್ರಮಕ್ಕಾಗಿ ಆಹಾರ, ಮೂರನೇದು ಟ್ರೈಸಮ್, ನಾಲ್ಕನೇದು I R D P. ಪ್ರಶ್ನೆ ಎಪ್ಪತ್ತ್ಮೂರು, ಈ ಕೆಳಗಿನ ಯಾವ ನಗರದಲ್ಲಿ ಹಡಗು ನಿರ್ಮಾಣ ಕೈಗಾರಿಕೆಯು ಸ್ಥಾಪಿತವಾಗಿದೆ? ಆಪ್ಷನ್ ಒಂದು ಚೆನ್ನೈ, ಎರಡನೇದು ಪಾರಾದೀಪ್, ಮೂರನೇದು ಮುಂಬೈ, ನಾಲ್ಕನೇದು ಕೊಚ್ಚಿನ್. ಉತ್ತರ ಕೊಚ್ಚಿನ್. ಪ್ರಶ್ನೆ ಎಪ್ಪತ್ನಾಲ್ಕು, ಭಾರತ ಸರ್ಕಾರವು ಪೆಟ್ರೋಲ್, ಡೀಸೆಲ್, ಎಲ್ ಪಿ ಜಿ, ಸೀಮೆ ಎಣ್ಣೆ ಬೆಲೆಗಳನ್ನು ವಿನಿ ವಿನಿಯಂತ್ರಣ ಡಿಕಂಟ್ರೋಲ್ಗೊಳಿಸಲು ನಿರ್ಧರಿಸಿದೆ. ವಿನಿಯಂತ್ರಣ ಎಂದರೇನು? ಆಪ್ಷನ್ ಒಂದು ಬೆಲೆಗಳನ್ನು ತೈಲ ಸಂಸ್ಥೆಗಳು ನಿರ್ಧರಿಸಬೇಕು, ಸರ್ಕಾರವಲ್ಲ. ಎರಡನೆಯದು ಸಹಾಯಧನ ಸಬ್ಸಿಡಿ ಇಲ್ಲ, ಆದರೆ ಮಾರುಕಟ್ಟೆ ಸಂಯೋಜಿತ ಬೆಲೆಗಳಿರುತ್ತವೆ.
ಮೂರನೇದು, ಬೆಲೆಗಳನ್ನು ಜಾಗತಿಕ ಕಚ್ಚಾ ಬೆಲೆಗಳೊಂದಿಗೆ ಜೋಡಿಸಲಾಗುತ್ತದೆ ಹಾಗೂ ಬೆಲೆಗಳು ನಿಯತಕಾಲಿಕವಾಗಿ ಬದಲಾಗುತ್ತವೆ. ನಾಲ್ಕನೇದು, ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಎಪ್ಪತ್ತೈದು, ಭಾರತವು ಡಬ್ಲ್ಯೂ ಟಿ ಒದ ಸದಸ್ಯ ರಾಷ್ಟ್ರವಾದದ್ದು ಯಾವಾಗ? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಎರಡನೇದು ಹತ್ತೊಂಬತ್ತು ನೂರ ತೊಂಬತ್ತೈದು, ಮೂರನೇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ನಾಲ್ಕನೇದು ಹತ್ತೊಂಬತ್ತು ನೂರ ತೊಂಬತ್ತೆರಡು. ಉತ್ತರ ಹತ್ತೊಂಬತ್ತು ನೂರ ತೊಂಬತ್ತೈದು. ಪ್ರಶ್ನೆ ಎಪ್ಪತ್ತಾರು, ಎರಡು ಸಾವಿರ ನಾ ಹದಿನಾಲ್ಕರ ಜ್ಞಾನಪೀಠ ಪ್ರಶಸ್ತಿಯು ಯಾರಿಗೆ ಸಂದಿದೆ? ಆಪ್ಷನ್ ಒಂದು ಚಂದ್ರಶೇಖರ್ ಕಂಬಾರ್, ಎರಡನೇದು ಬಾಲಚಂದ್ರ ನೇಮಾಡೆ, ಮೂರನೇದು ನಿರ್ಮಲಾ ವರ್ಮಾ, ನಾಲ್ಕನೇದು ಗುರುಡಿಯಾಲ್ ಸಿಂಗ್. ಉತ್ತರ ಬಾಲಚಂದ್ರ ನೇಮಾಡೆ. ಪ್ರಶ್ನೆ ಎಪ್ಪತ್ತೇಳು, ಇತ್ತೀಚಿನ ಅರಬ್ ಸ್ಪ್ರಿಂಗ್ ಎಂಬ ಸಾಮುದಾಯಿಕ ದಂಗೆ ಈ ಕೆಳಗಿನ ಯಾವ ದೇಶದಲ್ಲಿ ಆರಂಭವಾಯಿತು? ಆಪ್ಷನ್ ಒಂದು ಈಜಿಪ್ಟ್, ಎರಡನೇದು ಲಿಬಿಯಾ, ಮೂರನೇದು ಸಿರಿಯಾ, ನಾಲ್ಕನೇದು ಟ್ಯುನೀಷಿಯಾ. ಉತ್ತರ ಟ್ಯುನೀಷಿಯಾ. Thank you.